ಬಸವಾದಿ ಪ್ರಮಥರನ್ನು ಸ್ಮರಿಸಿ ಭಕ್ತಿ ಸಮರ್ಪಣೆ ಸಿರಿಗೆರೆಯ ತರಳಬಾಳು ಬೃಹನ್ಮಠದ ಲಿಂಗೈಕ್ಯ ಜಗದ್ಗುರು ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸ್ಮರಣಾರಾಧನೆಗೆ ಶಿವಮೊಗ್ಗ ತಾಲೂಕು ಭಕ್ತ ಮಂಡಳಿ ನಿರಂತರವಾಗಿ ನಡೆಸ್ಕೊಂಡು ಬರ್ತಿರುವಂತಹ ಭಕ್ತಿ ಸಮರ್ಪಣೆಯ ಕಾರ್ಯಕ್ರಮ ಇವತ್ತು ಯಲವಟ್ಟಿ ಗ್ರಾಮದಲ್ಲಿ ಆಯೋಜನೆ ಆಗಿರುವುದು ತುಂಬ ಸಂತೋಷ ತಂದಿದೆ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸನ್ನಿಧಿಗೆ ಶರಣೆಂದು, ಈ ಭಾಷಣ ಮಾಡೋರಿಗೆ ಏನಿಲ್ದಿದ್ರೂ ಕಂಠತ್ರಾಣಾರ ಇರ್ಬೇಕಂತ. ಜೋರಾಗಿ ಮಾತಾಡಿದರೆ ಏನಾರ ಕೇಳ್ತಾರಂತ. ನಮಗೀಗ ಕಂಠತ್ರಾಣದ ತೊಂದರೆ ಆಗೈತಿ. 2-3 ದಿವಸದಿಂದ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಧ್ವನಿ ಮಾತಾಡ್ಲಿಕ್ಕೆ ಆಗ್ತಾಯಿಲ್ಲ. ಆದ್ರೂ ಈ ಸಭೆಗೆ ನೀವೆಲ್ಲ ಕರೆಸ್ಕೊಂಡು ಬಂದಿರೋರು, ನೀವು ಕರೆಸ್ಕೊಂಡು ಬರಬೇಕು ಬರಬೇಕು ಅಂಥೇಳಿ ನೀವೆಲ್ಲ ಕರೆಸ್ಕೊಂಡು ಬಂದಿದ್ದೀರಿ. ಅದೇನು ವಿಶೇಷ ಅಲ್ಲ. ಕೆಲವರು ಕರಿಲಾರದೆ ಬಂದಿರ್ತಾರೆ ನೋಡ್ರಿ, ಅದು ವಿಶೇಷ. ಅವರೇ ನಿಜವಾದ ಅತಿಥಿಗಳು ಅಂತ. ಅಂದರೆ ಯಾರು ಬರ್ತಾರೆ ನಿರೀಕ್ಷೆ ಇರಲ್ವೋ ಅವ್ರು ಬಂದ್ಬಿಟ್ರೆ ಅವರೇ ನಿಜವಾದ ಅತಿಥಿ ಅಂತ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದ ಅತಿಥಿ ಯಾರಪ್ಪ ಅಂದರೆ ಮಳೆರಾಯ, ಕರಿಲಾರದೆ ಬಂದಿರೋದು. ಬಹುಶಃ ಯೋಚನೆ ಮಾಡಿರಬೇಕು, ಇಷ್ಟೆಲ್ಲ ಜನ ಸೇರಿ ಭಕ್ತಿ ಸಮರ್ಪಣೆ ಮಾಡ್ತಾ ಇರ್ಬೇಕಾದ್ರೆ ನಾನು ಹೋಗದೇ ಇದ್ದರೆ ತಪ್ಪಾಗುತ್ತೆ, ಅಥವಾ ನನ್ನ ಭಕ್ತಿ ಸಮರ್ಪಣೆ ಯಾವಾಗ ಮಾಡೋದು, ಅದರಿಂದ ಈ ಸಂದರ್ಭದಲ್ಲಿ ನಾನು ಯಾಕೆ ಹೋಗಬಾರ್ದು ಅಂತ ಮಳೆರಾಯ ಬಂದು ಬಂದು ಹೋಗ್ತಾ ಇದ್ದಾನೆ. ಎಲ್ಲರ ಸುರಿದಿದ್ರೆ ಕಷ್ಟ ಆಗ್ತಾಯಿತ್ತು. ಆದರೆ ಎಷ್ಟು ಸಹಕಾರ ಮಾಡ್ತಾ ಇದೆ ನೋಡಿ ಪ್ರಕೃತಿ ಸಹಿತ. ಭಕ್ತಿಗೆ ಭಗವಂತನೇ ಒಲಿತಾನಂತೆ. ಭಕ್ತ ಮಲ್ಕೊಂಡು ಪ್ರಾರ್ಥನೆ ಮಾಡಿದರೆ ದೇವರು ನಿಂತ್ಕೊಂಡು ಕೇಳ್ತಾನಂತೆ. ಭಕ್ತ ಕೂತ್ಕೊಂಡು ಪ್ರಾರ್ಥನೆ ಮಾಡಿದರೆ ಭಗವಂತ ಕುಣಿದಾಡ್ಕೊಂಡು ಕೇಳ್ತಾನಂತೆ. ಹಾಗೆ ಭಕ್ತ ಪರಾಧೀನ ಅಂತ ಹೇಳ್ತಾರೆ. ಹಾಗಾಗಿ ಭಕ್ತಿ, ಭಕ್ತ ಅಂದರೆ ಭಕ್ತ ಅಲ್ಲ, ಭಕ್ತಿ ಪರಾಧೀನ. ಭಕ್ತಿಗೆ ಇವತ್ತು ಭಗವಂತ ಒಲಿತಾನೆ ಅಂತ. ಹಾಗಾಗಿ ಇವತ್ತು ಭಗವಂತ ಅಂದರೆ ಯಾರು?
ಕಣ್ಣಿಗೆ ಕಾಣ್ತಾ ಇದೆಯಾ? ಇಲ್ಲ. ಮತ್ತು ಕಣ್ಣಿಗೆ ಕಾಣದೇ ಇರುವಂಥದ್ದು ಭಗವಂತ ಅಂತ ನಾವು ಯಾವ ರೂಪದಲ್ಲಿ ಕಾಣಲಿಕ್ಕೆ ಸಾಧ್ಯ ಅಂದರೆ ಗುರುವಿನ ರೂಪದಲ್ಲಿ. ಭಗವಂತ ಅಂತಾನಂತೆ, ನಾನು ಎಲ್ಲ ಕಡೆನೂ ಕೂಡ ಇರಲಿಕ್ಕಾಗಲ್ಲ, ಅದಕ್ಕೆ ನನ್ನ ರೂಪವಾಗಿ ಅಲ್ಲಲ್ಲಲ್ಲಿ ಗುರುಗಳನ್ನು ಇಟ್ಟಿದ್ದೀನಿ, ಆ ಗುರುಗಳೇ ನನ್ನ ಸ್ವರೂಪ ಅಂತ ಭಗವಂತ ಹೇಳ್ತಾನಂತೆ. ಹಾಗಾಗಿ ಇವತ್ತು ಭಗವಂತನ ರೂಪವಾಗಿರ್ತಕ್ಕಂಥ ಗುರು ಮುಖೇನ ನಾವು ಭಗವಂತನನ್ನು ಕಾಣಲಿಕ್ಕೆ ಸಾಧ್ಯವಿದೆ. ಆದ್ದರಿಂದ ಹರನಿಂದ ಅಧಿಕ ಸದ್ಗುರುವೆಂದು ಅಂತ ಹೇಳ್ತಾರೆ. ಮತ್ತು ಹರನಿನ ಕಾಣಬೇಕು ಅಂದರೆ ಅದಕ್ಕೆ ಗುರುಪಥವೇ ಮೊದಲು ಅಂತ, ಶಿವಪಥವ ನರಿವಡೆ ಗುರುಪಥವೇ ಮೊದಲು ಅಂತ. ಹೀಗೆ ಇವತ್ತು ನಮಗೆ ಗುರುವಿಗೆ ಮೊದಲನೇ ಪ್ರಾಶಸ್ತ್ಯ ಇದೆ. ಆ ಗುರುಗಳ ಸ್ಥಾನವೇ ಮಠಗಳು. ಮಠಗಳಿಗೂ ಸಮಾಜಕ್ಕೂ ಅವಿನಾಭಾವ ಸಂಬಂಧ ಇದೆ. ಇವತ್ತು ಸಮಾಜ ಏನಾದರೂ ಸಂಘಟನೆ ಆಗಿದೆ ಅಥವಾ ಮಠ ಸಮಾಜ ಇವತ್ತು ಏನಾದರೂ ಕೂಡ ಸುಸಂಸ್ಕೃತವಾಗಿದೆ ಅಂತಂದರೆ ಅದಕ್ಕೆ ಕಾರಣ ಅಂದರೆ ಮಠಗಳು. ಸಾಮಾನ್ಯವಾಗಿ ಈಗ ನೀವು ಒಂದು 150 ವರ್ಷದ ಹಿಂದೆ ಯೋಚನೆ ಮಾಡಿರಿ, ಲಿಂಗಾಯತರು ಒಟ್ಟು ಪೆನ್ ಹಿಡಿಯೋಕೆ ಬರ್ತಿರ್ಲಿಲ್ಲ. ಈಗ ಒಂದು 150-200 ವರ್ಷದ ಹಿಂದೆ ಎಲ್ಲ ಹೆಬ್ಬೆಟ್ಟು ಒತ್ತಬೇಕಿತ್ತು, ಹೆಬ್ಬೆಟ್ಟು. ಅವರಿಗೆ ನಮ್ಮದೇನು ಧರ್ಮ ಗೊತ್ತಿರಲಿಲ್ಲ, ನಮ್ಮ ಸಂಸ್ಕೃತಿ ಗೊತ್ತಿರಲಿಲ್ಲ, ನಮ್ಮ ಸಂಸ್ಕಾರಗಳು ಗೊತ್ತಿರಲಿಲ್ಲ. ಮತ್ತು ಸಾಮಾಜಿಕವಾಗಿ ಆರ್ಥಿಕವಾಗಿ ಒಂದು ರೀತಿ ನಿಕೃಷ್ಟ ಸ್ಥಿತಿಯಲ್ಲಿದ್ದಂಥ ದಿನಮಾನಗಳನ್ನು ನಮ್ಮ ಇಡೀ ಲಿಂಗಾಯತ ಸಮಾಜನೂ ಕೂಡ ಅನುಭವಿಸ್ತಾ ಇತ್ತು. ಇಂಥ ಸಮಾಜವನ್ನು ಇವತ್ತು ಬಡದೆಬ್ಬಿಸಿ ತನ್ನ ಕಾಲ ಮೇಲೆ ತಾನು ನಿಲ್ಲಲಿಕ್ಕೆ ಸದೃಢವಾಗಿ ನಿಲ್ಲುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥವುಗಳೇ ನಮ್ಮ ಮಠಗಳು. ಮಠಗಳಿಗೆ ಅದಕ್ಕೆ ಪೂರ್ವ ಪೀಠಿಕೆ ಯಾವುದಪ್ಪ ಅಂತಂದರೆ ಅದು 12ನೇ ಶತಮಾನದ ಬಸವಾದಿ ಶಿವಶರಣರ ಕಾಲ. ಬಸವಾದಿ ಶಿವಶರಣರು ಈ ಸಮಾಜಕ್ಕೆ, ಈ ಲೋಕಕ್ಕೆ ಕೊಟ್ಟಿರುವಂಥ ಅದ್ಭುತ ಕೊಡುಗೆ ಅಂದರೆ ಒಂದು ಕಾಯಕ ಮಾಡ್ರಿ, ಇನ್ನೊಂದು ದಾಸೋಹ ಮಾಡ್ರಿ. ಕಾಯಕ ಅಂತನ್ನುವಂಥದ್ದು ದುಡಿಮೆ. ದುಡಿಮೆ ಅದು ಸತ್ಯವಾಗಿರಬೇಕು, ಶುದ್ಧವಾಗಿರಲಿ, ಪ್ರಾಮಾಣಿಕವಾಗಿರಲಿ. ದುಡಿರಿ ದುಡಿರಿ ದುಡಿರಿ, ಎಷ್ಟರ ದುಡಿರಿ, ಆದರೆ ದುಡಿದದ್ದೆಲ್ಲ ನನಗೆ ಇಟ್ಕೋಬೇಡ್ರಿ ಅಂತ ಹೇಳಿ ಮುಂದೊಂದು ಕೊಟ್ಟರು ದಾಸೋಹ ಅಂತ, ಅದನ್ನು ಹಂಚಿ ಉಣ್ರಿ ಅಂತ. ಹಾಗಾಗಿ ದುಡಿಮೆ ಮಾಡ್ರಿ ಕಾಯಕ ಅಂತ ಹೇಳಿ, ಕಾಯಕದಿಂದ ಬಂದದ್ದನ್ನು ದಾಸೋಹದ ಮೂಲಕ ಹಂಚಿ ಉಣ್ರಿ. ಆಗ ನಿಜಕ್ಕೂ ಕೂಡ ಈ ಕಾಯಕಕ್ಕೆ ತಕ್ಕ ಫಲ ದೊರಕಿದಂತೆ ಆಗ್ತದೆ. ಹಾಗಾಗಿ ಕಾಗೆ ಒಂದು ಅಗಳು ಕಂಡ್ರೆ ಕೂಗಿ ಕರೆಯುತ್ತೆ ಬಳಗನೆಲ್ಲ, ಕೋಳಿ ಒಂದು ಗುಟುಕ್ ಕಂಡ್ರೆ ಕೂಗಿ ಕರೆಯುತ್ತೆ ತನ್ನ ಬಳಗ ಶಿಷ್ಯವನ್ನೆಲ್ಲ. ಹಾಗಾಗಿ ಕಾಗೆ ಕೋಳಿಗಳಲ್ಲಿರುವಂಥ ಈ ಗುಣ ಮನುಷ್ಯನಿಗಿಲ್ಲದೆ ಹೋದರೆ ಹೇಗೆ? ಹಾಗಾಗಿ ಹಂಚಿ ಉಣ್ಣುವಂತಹ ಒಂದು ಪರಂಪರೆ ದಾಸೋಹದ ಮೂಲಕ ಬಂದಿದೆ. ಇದನ್ನೆಲ್ಲವನ್ನು ಕೂಡ ಅಕ್ಷರಶಃ ಪಾಲಿಸಿದಂಥ ಮಠಮಾನ್ಯಗಳು ನಮ್ಮ ಸಮಾಜದ ಮಠಗಳು. ಅದಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು. ಇವತ್ತು ಸಮಾಜ ಅಕ್ಷರಜ್ಞಾನ ಪಡ್ಕೊಂಡಿದೆ, ಮತ್ತು ಅರಿವನ್ನು ಪಡ್ಕೊಂಡಿದೆ, ಆರ್ಥಿಕವಾಗಿ ಬೆಳೆದಿದೆ, ಸಾಮಾಜಿಕವಾಗಿ ಸಂಘಟನೆ ಆಗಿದೆ ಅಂತಂದರೆ ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ಅದು ಬಸವಾದಿ ಶಿವಶರಣರ ಆದರ್ಶಗಳನ್ನು ಮುನ್ನಡೆಸ್ಕೊಂಡು ಬಂದಂತಹ ಮಠ ಪರಂಪರೆ. ಆ ಮಠ ಪರಂಪರೆಯನ್ನು ಇವತ್ತು ಅಕ್ಷರಶಃ ಅಗ್ರಮಾನ್ಯ ಸ್ಥಾನದಲ್ಲಿ ಮುನ್ನಡೆಸ್ಕೊಂಡು ಬಂದದ್ದು ಅಂತಂದರೆ ಅದು ಸಿರಿಗೆರೆಯ ತರಳಬಾಳು ಜಗದ್ಗುರು ಬೃಹನ್ಮಠ. ಹಾಗಾಗಿ 12ನೇ ಶತಮಾನದ ಶರಣರ ಪ್ರತಿಯೊಂದು ಕಾಯಕ ತತ್ವ ಅಥವಾ ಸಿದ್ಧಾಂತವನ್ನು ಲಿಂಗೈಕ್ಯ ಜಗದ್ಗುರು ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು ನೇರ ನಿಷ್ಠುರ ದಿಟ್ಟತನದಿಂದ ಧೀರ ಹೆಜ್ಜೆಯನ್ನಿಟ್ಕೊಂಡು ಬಹುಶಃ ಅವರು ಈ ಸಮಾಜವನ್ನು ಕಟ್ಟಿದರು. ಈ ಸಮಾಜ ಇವತ್ತು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಹೇಗೆ ಅವರು ರೂಪಿಸಿದರು, ವಚನ ಸಾಹಿತ್ಯವನ್ನು ಜನರಿಗೆ ತಲುಪಿಸುವಂಥ ಹಿನ್ನೆಲೆಯಲ್ಲಿ ಅಕ್ಕನ ಬಳಗ ಅಂತ ಮಾಡಿಕೊಂಡು ದಂದಣದತ್ತಣ ಗೋಷ್ಠಿಗಳನ್ನು ನಡೆಸ್ಕೊಂಡು ಅಣ್ಣನ ಬಳಗವನ್ನು ಮಾಡಿಕೊಂಡು ಶರಣರ ನಾಟಕಗಳನ್ನು ಮಾಡಿ ನಾಡಿನ ತುಂಬೆಲ್ಲ ಸಂಚರಿಸಿ ಇವತ್ತು ಶರಣ ತತ್ವವನ್ನು ಪ್ರಚಾರ ಮಾಡಿದರು, ವಚನ ಸಾಹಿತ್ಯವನ್ನು ಪ್ರಚಾರ ಮಾಡಿದರು, ಪ್ರಕಟಣೆ ಮಾಡಿದರು. ಬಹುಶಃ 67ನೇ ಇಸ್ವಿನಲ್ಲಿ ಬಸವೇಶ್ವರರ ಅಷ್ಟಶತಮಾನೋತ್ಸವವನ್ನು ಕರ್ನಾಟಕ ಸರ್ಕಾರ ಮಾಡಿದಾಗ ಆ ಸರ್ಕಾರದ ಕಾರ್ಯಕ್ರಮಕ್ಕೆ ಸಮಸಮವಾಗಿ ಇನ್ನೂ ಅದಕ್ಕೂ ಹೆಚ್ಚಿನ ರೀತಿಯಲ್ಲಿ ಕಲ್ಯಾಣದಲ್ಲಿ ಒಂದು ಅಷ್ಟಶತಮಾನೋತ್ಸವವನ್ನು ರೂಪಿಸಿದಂಥ ಕೀರ್ತಿ ಲಿಂಗೈಕ್ಯ ಜಗದ್ಗುರು ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಸಲ್ತದೆ. ಆ ದಿನಮಾನಗಳನ್ನು ನಾವು ನೋಡಿದ್ವಿ. ಬಹುಶಃ ಒಂದು ಸಮಾಜವನ್ನು ಕಟ್ಟೋದಕ್ಕೆ ಒಂದು ಮಠ, ಒಬ್ಬ ಮಠಾಧೀಶರು ಹೇಗೆ ಸಾಧ್ಯ ಅಂತನ್ನೋದಕ್ಕೆ ಅತ್ಯಂತ ಉದಾಹರಣೆ ಅಂತಂದರೆ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಅವರು ಮಾಡಿರ್ತಕ್ಕಂಥ ಎಲ್ಲ ಒಂದೊಂದು ಕಾರ್ಯಕ್ರಮಗಳು ಕೂಡ ನೋಡಿ, ಹಳ್ಳ ಹಳ್ಳಿಗಳಲ್ಲಿ ಇವತ್ತು ಶಾಲೆಗಳನ್ನು ನಡೆಸುವ ಮೂಲಕ ಅಕ್ಷರ ವಂಚಿತರಿಗೆಲ್ಲ ಅಕ್ಷರದಾನ ದೊರೆಯುವಂತೆ ಆಯಿತು. ಅರಿವನ್ನು ನೀಡಿದರು, ಸಂಘಟನೆಯನ್ನು ಮಾಡಿದರು. ಆ ಮೂಲಕ ಇವತ್ತು ಸಮಾಜ ಹೇಗೆ ಬೆಳೆದು ಬಂತು ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ಇದೆಲ್ಲ ಹಿನ್ನೆಲೆಯಲ್ಲಿ ಅದೆಲ್ಲವೂ ಕೂಡ ಇವತ್ತು ಲಿಂಗೈಕ್ಯ ಜಗದ್ಗುರು ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಸಲ್ಲಬೇಕು. ಅಂಥ ಪೂಜ್ಯರಿಗೆ ಈ ಸಲ್ಲಿಸುವಂಥ ಈ ಭಕ್ತಿ ಸಮರ್ಪಣೆ ಏನೇನೂ ಅಲ್ಲ. ಬಹುಶಃ ಇಂಥ ಎಲ್ಲ ಕಾರ್ಯಕ್ರಮಗಳನ್ನು ಆ ಪೂಜ್ಯರು ಏನು ಮಾಡ್ತಾ ಬಂದಿದ್ದಾರೆ, ಇವತ್ತು ಮನುಕುಲವೇ ಕೂಡ ಭಾಳ ಶ್ರೇಷ್ಠವಾಗಿ ಇಲ್ಲಿ ಯಾವುದೇ ಕಡಿಮೆನೆ. ಇನ್ನು ಮಠ ಪರಂಪರೆಯನ್ನು ಹೇಗೆ ಮುಂದುವರಿಸ್ಕೊಂಡು ಬರಬೇಕು ಅನ್ನೋದಕ್ಕೂ ಕೂಡ ಆ ಹಿರಿಯ ಜಗದ್ಗುರುಗಳವರು ಒಂದು ಮಾದರಿ ಅಂತಲೇ ಹೇಳಬೇಕು. ಯಾಕೆಂದರೆ ನಾವು ಮಠವನ್ನು ಸ್ವಾಮಿಗಳವರು ಕಟ್ತಾರೆ ನಿಜ, ಆದರೆ ಕಟ್ಟಿದ ಮಠವನ್ನು ಮುನ್ನಡೆಸ್ಕೊಂಡು ಹೋಗುವಂಥ ಜವಾಬ್ದಾರಿ ಇದೆಯಲ್ಲ, ಅದು ಬಹಳ ವಿಶೇಷವಾದದ್ದು. ಹಾಗಾಗಿ ಅಂಥ ಹಿರಿತನದ ಜವಾಬ್ದಾರಿಯನ್ನು ಲಿಂಗೈಕ್ಯ ಜಗದ್ಗುರುಗಳವರು ಪರಮಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನು ತಮ್ಮ ಉತ್ತರಾಧಿಕಾರಿಗಳನ್ನಾಗಿ ಆಯ್ಕೆ ಮಾಡಿಕೊಂಡುದೇ ಮಠಗಳಿಗೆ ಎಲ್ಲರಿಗೂ ಕೂಡ, ಮಠಾಧೀಶರು ಎಲ್ಲರಿಗೂ ಕೂಡ ಒಂದು ಮಾದರಿಯ ಸಂದೇಶವನ್ನು ನೀಡಿದ್ದಾರೆ ಅಂತ ನಾವೆಲ್ಲ ಹೆಮ್ಮೆಯಿಂದ ಇವತ್ತು ನೆನಪು ಮಾಡಿಕೊಳ್ಳಿಕ್ಕೆ ಇಷ್ಟಪಡ್ತೇವೆ.
ಹಾಗಾಗಿ ಈ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ವಿದ್ಯಾರ್ಥಿ ದೆಸೆಯಿಂದಲೂ ಕೂಡ ಸ್ವಾಭಿಮಾನದಿಂದ ಬದುಕಿದಂಥವರು. ಅವರು ಶಾಲಾ ವಿದ್ಯಾರ್ಥಿಯಾಗಿದ್ದಾಗಲೂ ಕೂಡ ಸ್ವಾಭಿಮಾನದಿಂದ ಬದುಕಿದಂಥವರು. ಉನ್ನತ ಶಿಕ್ಷಣವನ್ನು ಪಡೆದಾಗಲೂ ಕೂಡ ಮಠದಿಂದ ಆರ್ಥಿಕ ಸಹಾಯವನ್ನು ಪಡೆಯದಲನೆ ನೋಡಿ, ಆರ್ಥಿಕ ಸಹಾಯವನ್ನು ತಮ್ಮ ಪ್ರತಿಭೆಯಿಂದ ವಿದೇಶಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಬಂದು ಜಗದ್ಗುರುಗಳಾದಂಥವರು ಯಾರಾದರೂ ಇದ್ದರೆ ಅದು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಬಹುಶಃ ಅಂಥ ಉದಾಹರಣೆ ಇನ್ನೊಂದಿಲ್ಲ. ಬಹಳ ಅತ್ಯಂತ ಪ್ರೌಢಿಮೆಯಾದಂಥ ಮತ್ತು ಅತ್ಯಂತ ವಿಚಾರಪೂರ್ಣವಾದಂತಹ ಮತ್ತು ಅದೇ ಗುರು ಪರಂಪರೆಯನ್ನು ನೇರ ನಿಷ್ಠುರ ಮತ್ತು ಅತ್ಯಂತ ಅರ್ಥಪೂರ್ಣವಾದಂಥ ವೈಚಾರಿಕ ಹಿನ್ನೆಲೆಯನ್ನು ಮೈಗೂಡಿಸಿಕೊಂಡಿರತಕ್ಕಂಥ ಪೂಜ್ಯರು. ಮತ್ತು ಅವರ ಸಾಧನೆಗಳನ್ನು ಇವತ್ತು ಒಂದೇ ಎರಡೇ ಗುರುತಿಸೋದಕ್ಕೆ ಇವತ್ತು ಅವರು ಇವತ್ತಿಯೂ ಕೂಡ ನೋಡಿ, ಒಂದು ಕಾಲದಲ್ಲಿ ವಚನ ಸಾಹಿತ್ಯಕ್ಕೆ ಪಿತಾಮಹ ಅಂತ ನಾವು ಪಗು ಹಳಕಟ್ಟಿ ಅವ್ರನ್ನ ಕರಿತೀವಿ. ಅವರು ವಚನಗಳನ್ನೆಲ್ಲ ಸಂಗ್ರಹ ಮಾಡಿ ನಮಗೆ ಕೊಟ್ಟರು ಅಂತ ಇವತ್ತು ನಮಗೆ ವಚನ ಸಾಹಿತ್ಯ ಸಿಕ್ಕಿದೆ, ಅದಕ್ಕೆ ಪಿತಾಮಹ ಅಂತ ಕರಿತೀವಿ. ಅದು ಮೊದಲನೆಯ ಘಟ್ಟ ಅಂತ ಹೇಳಬೇಕು. ಇನ್ನೊಂದು ಎರಡನೇ ಘಟ್ಟ ಅಂತಂದರೆ ಆ ಎಲ್ಲ ವಚನ ಸಾಹಿತ್ಯವನ್ನು ಕರ್ನಾಟಕ ಸರ್ಕಾರದ ಮೂಲಕ ಸಮಗ್ರವಾಗಿ ಪ್ರಕಟಿಸಿ ಅದನ್ನು ಲೋಕಕ್ಕೆ ಪ್ರಿಂಟ್ ಮೀಡಿಯಾ ಮೂಲಕ ಕೊಟ್ಟಂತಹದ್ದು ಎರಡನೆಯ ಘಟ್ಟ. ಅದು ಕಲಬುರಗಿ ನೇತೃತ್ವದಲ್ಲಿ ಕರ್ನಾಟಕ ಸರ್ಕಾರ ಮಾಡ್ತು. ಇನ್ನೊಂದು ನೋಡಿ, ಬಹಳ ಮಹತ್ವದ ಘಟ್ಟ. ಇವತ್ತು ಎಂಥ ಯುಗದಲ್ಲಿ ನಾವಿದ್ದೀವಿ ಅಂದರೆ ಎಲ್ಲ ಮೊಬೈಲ್ ಯುಗದಲ್ಲಿದ್ದೀವಿ, ಇಂಟರ್ನೆಟ್ ಯುಗದಲ್ಲಿದ್ದೀವಿ. ಅಂಗೈಯಲ್ಲೇ ಎಲ್ಲವನ್ನೂ ಇಟ್ಕೊಂಡಿರುವಂಥದ್ದು, ಇಡೀ ಜಗತ್ತೇ ಒಂದು ಮನೆಯಾಗಿ ಅಂಗೈಯಲ್ಲಿರುವಂಥ ಯುಗದಲ್ಲಿ ನಾವಿದ್ದೇವೆ. ಅದಕ್ಕೂ ಕೂಡ ಸರಿಸಾಟಿಯಾಗಿ ಇವತ್ತು ಕಂಪ್ಯೂಟರ್ನಲ್ಲಿ ಇಡೀ ಸಮಗ್ರ ವಚನ ಸಾಹಿತ್ಯವನ್ನು ಅಳವಡಿಸಿ ಮೊಬೈಲ್ನಲ್ಲಿ ಎಲ್ಲಿ ಬೇಕಲ್ಲಿ ನಾವು ತೆಗೆದುಕೊಂಡು ಯಾವ ವಚನ ಬೇಕಾದರೂ ಹೇಗೆ ಬೇಕಾದರೂ ನೋಡುವಂಥ ಅವಕಾಶವನ್ನು ದೊರಕಿಸಿಕೊಟ್ಟಂತಹ ಮೂರನೆಯ ಪಿತಾಮಹ ಅಂತ ಹೇಳಬೇಕು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನು. ಇದು ಮೂರನೆಯ ಘಟ್ಟ. ನೋಡಿ, ಕಾಲಮಾನಕ್ಕನುಸರಿಸಿ ಇವತ್ತು ನಾವು ಹೇಗೆ ಒಂದು ಸ್ಪಂದಿಸಬೇಕು, ಜನರಿಗೆ ಸಮಾಜಕ್ಕೆ ಧರ್ಮವನ್ನು ತಲುಪಿಸ್ಬೇಕು ಅನ್ನುವಂತಹ ಕಾರ್ಯದಲ್ಲಿ ಮುಂಚೂಣಿಯಲ್ಲಿರುವರು ಪೂಜ್ಯರು. ಇನ್ನು ಅಷ್ಟೇ ಅಲ್ಲ, ಇವತ್ತು ಲೇಖಕರಾಗಿ, ವಾಗ್ಮಿಗಳಾಗಿ ಇವತ್ತು ಸಮಾಜದ ಅಂಕುಡೊಂಕುಗಳನ್ನು ನೇರವಾಗಿ ತಿದ್ದುವತ್ತ ಸಮಾಜವನ್ನು ಹೇಗೆ ರೀತಿಯಾಗಿ ನಡೆಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಪೂಜ್ಯರು ಕೂಡ ಅಹರ್ನಿಶಿ ದುಡಿತಾ ಇದ್ದಾರೆ. ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ ಸೆಮಿನಾರ್ಗಳಲ್ಲಿ ವಿಚಾರ ಮಂಡನೆಗಳನ್ನು ಮಾಡ್ತಕ್ಕಂಥ ಏಕೈಕ ಜಗದ್ಗುರುಗಳವರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು. ವಿದೇಶಗಳಿಗೆ ಸುಮ್ಮನೆ ಕರ್ಸಲ್ಲ, ಯಾರು ಬೇಕು ಅವರನ್ನು ನೋಡ್ಲಿಕ್ಕೆ ಹೋಗ್ಬೋದು ಯಾರು ಬೇಕಾದ್ರೂ. ಆದರೆ ಸೆಮಿನಾರ್ಗಳಿಗೆ ಹೋಗಿ ಕರೆಸುವಂಥ ಸ್ವಾಮಿಗಳು ಯಾರಾದರೂ ಇದ್ದರೆ ಅದು ಪೂಜ್ಯರು ಅಂತ ಹೇಳಲಿಕ್ಕೆ ನಮಗೆಲ್ಲರಿಗೂ ಕೂಡ ಹೆಮ್ಮೆ ಅಂತ ಅನ್ನಿಸ್ತದೆ. ಹಾಗಾಗಿ ಇವತ್ತು ಇಂಗ್ಲೀಷ್ ಇರ್ಬೋದು, ಬೇರೆ ಭಾಷೆಗಳಿರ್ಬೋದು, ಸಂಸ್ಕೃತ ಇರ್ಬೋದು, ಪಾಣಿನಿ ಅಂತೇಳಿ ಸಂಸ್ಕೃತದ ಒಂದು ವ್ಯಾಕರಣ ಗ್ರಂಥವನ್ನು ರಚನೆ ಮಾಡಿದವನು, ಅವರೆಲ್ಲ ಸೂತ್ರಗಳನ್ನು ಇವತ್ತು ಆಧುನಿಕ ತಂತ್ರಜ್ಞಾನದಲ್ಲಿ ಅಳವಡಿಸಿರುವಂತಹ ಪೂಜ್ಯರವರು. ಹಾಗಾಗಿ ಈ ಎಲ್ಲ ಹಿನ್ನೆಲೆಯನ್ನಿಟ್ಕೊಂಡು ಇನ್ನು ಆಧುನಿಕ ಭಗೀರಥನಂತೆ ಕೆರೆಕಟ್ಟೆಗಳನ್ನು ತುಂಬಿಸಿದಂಥವರು, ನೀರನ್ನು ಸರ್ಕಾರವನ್ನು ಬಡಿದೆಚ್ಚರಿಸಿ, ಬಹುಶಃ ಇವತ್ತು ರೈತ ಎಷ್ಟು ಸಂಕಷ್ಟದಲ್ಲಿದ್ದಾನೆ, ಆ ರೈತನ ಆಗುಹೋಗುಗಳನ್ನು ನಿಯಂತ್ರಿಸದೇ ಇದ್ದರೆ ಸರ್ಕಾರ ಮಾಡಿ ಏನು ಉಪಯೋಗ? ಬೇರೆ ನೀವು ಸಾಲ ಮನ್ನಾ ಮತ್ತೊಂದು ಮುಗಿದೊಂದು ಮಾಡಬೇಡಿ, ರೈತನಿಗೆ ಅಗತ್ಯವಾದಂಥ ನೀರು, ಬೆಲೆ ಇಂಥವುಗಳನ್ನು ಕೊಡಿ ಅನ್ನುವಂಥದ್ದನ್ನು ಎಚ್ಚರಿಸುವಂಥವ್ರು, ಬೆಳೆ ವಿಮೆಯನ್ನು ಮಾಡೋದ್ರ ಬಗ್ಗೆ ಇರ್ಬೋದು, ಮತ್ತು ಹಲವಾರು ರಚನಾತ್ಮಕ ಕಾರ್ಯಕ್ರಮಗಳನ್ನು ಇವತ್ತಿಯೂ ಕೂಡ ಚಿಂತನೆ ಮಾಡ್ತಕ್ಕಂಥವ್ರು. ಬಹುಶಃ ಸದಾ ಸಮಾಜ, ಸಂಘಟನೆ ಅಥವಾ ರೈತರ ಕಾಳಜಿ, ಹೀಗಾಗಿ ಜನರ ಒಂದು ಬೌದ್ಧಿಕ ಸಾಂಸ್ಕೃತಿಕ ಬೆಳವಣಿಗೆಯ ಬಗ್ಗೆ ಅಪಾರವಾದ ಚಿಂತನೆಯನ್ನು ಮಾಡ್ತಾ ಇರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ಇವತ್ತು ಆ ಮಠವನ್ನು ಜಾಗತಿಕ ಮಟ್ಟಕ್ಕೆ ಎತ್ತರಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಸಿರಿಗೆರೆಯ ತರಳಬಾಳು ಜಗದ್ಗುರು ಮಠ ಅಂದರೆ ಇಡೀ ವೀರಶೈವ ಲಿಂಗಾಯತ ಸಮಾಜದ ಒಂದು ಅತ್ಯಂತ ರಚನಾತ್ಮಕ ಕಾರ್ಯಗಳನ್ನು ಒಳಗೊಂಡಂತಹ ವಿಶೇಷ ಹಿರಿಮೆ ಉಳ್ಳಂಥ ಮಠ ಅನ್ನುವಂತಹ ಸಾಲಿಗೆ ಆ ಮಠವನ್ನು ತಂದು ಇವತ್ತು ನಿಲ್ಲಿಸಿರುವಂಥ ಕೀರ್ತಿ ಪೂಜ್ಯರಿಗೆ ಸಲ್ತಾ ಇದೆ. ಈ ಎಲ್ಲವನ್ನು ಕೂಡ ಸಮಾಜ ಅರ್ಥೈಸಿಕೊಂಡು ಮುನ್ನಡಿಬೇಕಾದದ್ದು ನಮ್ಮೆಲ್ಲರ ಕೂಡ ಕರ್ತವ್ಯ ಅನ್ನುವಂಥ ಭಾವನೆಯನ್ನು ಇಟ್ಕೊಳ್ಬೇಕು. ಇಷ್ಟೇ ಅಲ್ಲ, ಮಠಗಳು ಮಾಡುವಂಥ ಕೆಲಸ ಕಾರ್ಯಗಳಿಗೆ ಸಮಾಜ ಯಾವಾಗಲೂ ಕೂಡ ಮುಂಚೂಣಿಯಲ್ಲಿ ನಿಲ್ಲಬೇಕು. ಆ ಕಾರ್ಯವನ್ನು ನೀವೆಲ್ಲ ಮಾಡ್ತಾ ಇದ್ದೀರಿ, ಭಾಳ ಸಂತೋಷ ಆಗ್ತಾ ಇದೆ. ಇವತ್ತು ಇಡೀ ತಾಲೂಕಾದ್ಯಂತ ಅಕ್ಕಿಯನ್ನು ಸಂಗ್ರಹ ಮಾಡಿ ಒಂದು ಕಡೆ ಅದನ್ನು ಸಮರ್ಪಣೆ ಮಾಡ್ತಕ್ಕಂಥ ಕೆಲಸ ಏನಿದೆ ಕಾರ್ಯಕ್ರಮ, ಇದೊಂದು ಒಳ್ಳೆ ಪರಂಪರೆ. ಈ ಪರಂಪರೆಯನ್ನು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀರಾ. ಆ ಕಾರ್ಯಕ್ರಮವನ್ನು ನಮ್ಮ ಯಲವಟ್ಟಿ ಗ್ರಾಮದಲ್ಲಿ ಮಾಡಿರೋದು ತುಂಬ ಔಚಿತ್ಯಪೂರ್ಣ ಮತ್ತು ಅರ್ಥಪೂರ್ಣ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗುತ್ತೆ. ಯಾಕೆಂದರೆ ಈ ಊರಿನಲ್ಲಿನೇ ಅನಂತಪುರ ಮಹಾಸಂಸ್ಥಾನದ ಮೂಲ ಮಠ ಇರೋದೇ ಯಲವಟ್ಟಿನಲ್ಲಿ. ಇಲ್ಲೇ ಇರ್ತಕ್ಕಂತಹ ಯಲವಟ್ಟಿ ಬೆಕ್ಕಿನಕಲ್ ಮಠ ಮೂಲ ಮಠ, ಆಮೇಲೆ ಅನಂತಪುರ ಆಯಿತು 13ನೇ ಶತಮಾನದಲ್ಲಿ, 15ನೇ ಶತಮಾನದಲ್ಲಿ. ಆಮೇಲೆ ಶಿವಮೊಗ್ಗ ನಗರದ ಬೆಕ್ಕಿನಕಲ್ ಮಠ ಆಗಿರೋದು. ಹಾಗಾಗಿ ಮೂಲ ಬೆಕ್ಕಿನಕಲ್ ಮಠ ಇರುವಂಥ ಗ್ರಾಮ ಇದು. 90ನೇ ಇಸ್ವಿನಲ್ಲಿ ಇಲ್ಲಿ 84ರಲ್ಲಿ ಒಂದು ಪ್ರೌಢಶಾಲೆ ಮಾಡಿದ್ವಿ. ಆ 84ರ ಪ್ರೌಢಶಾಲೆಗೆ 90ರಲ್ಲಿ ಈ ಊರಿನವರೆಲ್ಲ ಸೇರಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿಕೊಟ್ರು. ಆ 90ನೇ ಇಸ್ವಿಯ ಈ ಶಾಲಾ ಕಟ್ಟಡದ ಉದ್ಘಾಟನೆಗೆ ಪೂಜ್ಯರು ದಯಮಾಡಿಸಿದ್ರು. ಬಹುಶಃ 34 ವರ್ಷಗಳ ನಂತರ ಅದೇ ಶಾಲೆಯ ಆವರಣದಲ್ಲಿ ನಡೆಯುವಂಥ ಈ ಭಕ್ತಿ ಸಮರ್ಪಣೆಯ ಕಾರ್ಯಕ್ರಮಕ್ಕೆ ಪೂಜ್ಯರು ಆಗಮಿಸಿರುವುದು ಬಹಳ ಸಂತೋಷದ ಸಂಗತಿ. ಮತ್ತು ಈ ಹಿನ್ನೆಲೆಯಲ್ಲಿ ಈ ಭಕ್ತಿ ಸಮರ್ಪಣೆ ಎನ್ನುವಂತಹದ್ದು ಇನ್ನೂ ಹೆಚ್ಚು ಅರ್ಥಪೂರ್ಣವಾಗಿ ಆಗಬೇಕು. ಅದೇ ನಿಜವಾಗಿಯೂ ನಾವು ಅವರಿಗೆ ಸಲ್ಲಿಸುವಂಥ ಕಾಣಿಕೆ. ಭಕ್ತಿ ಅನ್ನುವಂಥದ್ದು ವಸ್ತುಗಳ ರೂಪದಲ್ಲಿ ಜೊತೆಗೆ ಅದಕ್ಕಿಂತ ಮುಖ್ಯವಾಗಿ ತನು ಮನ ಧನ ತ್ರಿಕರಣಪೂರ್ವಕವಾಗಿ ಸಮಾಜಕ್ಕೆ ಸಮರ್ಪಣೆಯನ್ನು ಮಾಡ್ತಾ ಇರ್ತಕ್ಕಂಥ ಮಠ ಮತ್ತು ಗುರುಗಳಿಗೆ ಈ ಸಮಾಜ ಎಂದೆಂದೂ ಕೂಡ ಋಣಿಯಾಗಿರಬೇಕು. ಆ ಋಣ ಸಂದಾಯ ಮಾಡಲಿಕ್ಕೆ ಎಂದಿಗೂ ಸಾಧ್ಯವಿಲ್ಲ. ಅದು ಋಣ ಸಂದಾಯ ಯಾವಾಗ ಆಗ್ತದೆ ಅಂದರೆ ನೀವು ಕೂಡ ಆ ಮಠದ ಕಾರ್ಯಕ್ಕೆ ಮತ್ತೊಂದು ರೀತಿಯಾದ ಪ್ರೋತ್ಸಾಹವನ್ನು ನೀಡುವುದೇ ಬಹುಶಃ ಋಣ ಸಂದಾಯ ಅನ್ನುವಂಥ ಮಾತನ್ನು ಹೇಳಿ ಇಂಥ ಕಾರ್ಯಕ್ರಮಕ್ಕೆ ಷಣ್ಮುಖಪ್ಪನವರ ನೇತೃತ್ವದಲ್ಲಿ ಭಾಳ ವ್ಯವಸ್ಥಿತವಾಗಿ ಮಾಡಿದ್ದೀರಾ. ನಮ್ಮ ಯಲವಟ್ಟಿ ಊರಿನವರು ಪ್ರತಿಯೊಬ್ಬರೂ ಕೂಡ ಭಾಳ ಉತ್ಸಾಹದಿಂದ ಈ ಕಾರ್ಯಕ್ಕೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಇಂಥ ಕಾರ್ಯಕ್ರಮವನ್ನು ನೋಡಿ ಭಾಳ ಸಂತೋಷ ಆಗಿದೆ ಅಂತ ಹೇಳಿ ಅನಿವಾರ್ಯವಾಗಿ ನಾನು ನಮ್ಮ ಈ ಊರಿನಲ್ಲೇ ನಡೀತಿರುವ ಕಾರ್ಯಕ್ರಮ ಆದ್ದರಿಂದ ಅದರಲ್ಲೂ ಪೂಜ್ಯರು ದಯಮಾಡಿಸ್ತಾ ಇರೋದ್ರಿಂದ ಈ ಕಾರ್ಯಕ್ರಮಕ್ಕೆ ತಪ್ಪಿಸಬಾರ್ದು ಅನ್ನೋ ಕಾರಣಕ್ಕೆ ಬಂದಿದ್ದೇನೆ ಮತ್ತು ಅನಿವಾರ್ಯವಾಗಿ ನಾನು ನಿರ್ಗಮಿಸ್ತಾ ಇದ್ದೇನೆ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನಿಜಕ್ಕೂ ಭಾಗವಹಿಸತಕ್ಕಂಥ ನಿಮಗೆಲ್ಲ ಶುಭ ಕೋರಿ ನಮ್ಮ ಆಶೀರ್ವಚನ ಮುಕ್ತಾಯ ಮಾಡ್ತಿದ್ದೇನೆ.